ಸಿನಿಮಾ ನ್ಯೂಸ್ಗೆ ಸ್ವಾಗತ ಸುಸ್ವಾಗತ. ಇವತ್ತು ಈ ವಾರ ಕನ್ನಡ ಚಿತ್ರರಂಗದಲ್ಲಿ ಸುಮಾರು ಎಂಟು ಚಿತ್ರಗಳು ಬಿಡುಗಡೆ ಆಗ್ತಾ ಇದೆ ಅಧಿಕೃತವಾಗಿ. ಇನ್ನು ಗೊತ್ತಿಲ್ಲದೆ ಅದೆಷ್ಟು ಸಿನಿಮಾಗಳು ಬಿಡುಗಡೆ ಆಗ್ತಾ ಗೊತ್ತಿಲ್ಲ. ಧರ್ಮಕೀರ್ತಿರಾಜ್ ಅವರ ಸಿನಿಮಾಗಳು ಕೂಡ ಬಿಡುಗಡೆ ಆಗ್ತಾ ಇದೆ. ಅದು ಬಿಟ್ಟರೆ ಎಲ್ಲ ಸಿನಿಮಾಗಳು ಹೊಸಬರ ಸಿನಿಮಾಗಳು ಬಿಡುಗಡೆ ಆಗ್ತಾ ಇದೆ. ಅದರ ಜೊತೆ ಒಂದು ಭಕ್ತಿ ಪ್ರಧಾನ ಸಿನಿಮಾ ಕೂಡ ಬಿಡುಗಡೆ ಆಗ್ತಾ ಇದೆ. ಯಾವೆಲ್ಲ ಸಿನಿಮಾಗಳು ಬಿಡುಗಡೆ ಆಗಿದೆ, ಆಗ್ತಾ ಇದೆ ನಾಳೆ ಶುಕ್ರವಾರ ಅಂತ ಒಂದು ರೌಂಡು ನೋಡ್ಕೊಂಡು ಬರೋಣ ಬನ್ನಿ. ಶರಣರ ಶಕ್ತಿ ಎಂಬ ಭಕ್ತಿ ಪ್ರಧಾನ ಚಿತ್ರ ಒಂದು ಬಿಡುಗಡೆ ಆಗ್ತಾ ಇದೆ. ಇದು ಶರಣರ ಬಗ್ಗೆ ಇದೆ ಅಂತ ಹೇಳಲಾಗ್ತಾ ಇದೆ. ಉತ್ತರ ಕರ್ನಾಟಕದ ಬಗ್ಗೆ, ಶರಣರಲ್ಲಿ ಶಿವನ ಭಕ್ತರಲ್ಲಿ ಒಬ್ಬ ಒಬ್ಬರ ಕತೆ ಈ ಸಿನಿಮಾ ಹೇಳಲಿದೆ ಅಂತ ಹೇಳಲಾಗ್ತಾ ಇದೆ. ಆ ನಂತರ ಅಧಿಪತ್ರ ಅಂತ ಒಂದು ಸಿನಿಮಾ ಬಿಡುಗಡೆ ಆಗ್ತಾ ಇದೆ. ರೂಪೇಶ್ ಶೆಟ್ಟಿ ಅವರು ಇದರಲ್ಲಿ ಅಭಿನಯಿಸಿದ್ದಾರೆ. ಕಳೆದ ಅಲ್ಲ ಸೀಸನ್ ಒಂಬತ್ತು ಬಿಗ್ ಬಾಸ್ನ ವಿನ್ನರ್ ರೂಪೇಶ್ ಶೆಟ್ಟಿ ಅವರು ಇದರಲ್ಲಿ ಅಭಿನಯಿಸ್ತಾ ಇದ್ದಾರೆ. ಆನಂತರ ಹೊಸಬರ ಚಿತ್ರ ಗಜರಾಜ ಅದು ಕೂಡ ಬಿಡುಗಡೆ ಆಗ್ತಾ ಇದೆ. ಆಮೇಲೆ ಅನಾಮಧೇಯ ಅಶೋಕ್ ಕುಮಾರ್ ಅಂತ ಒಂದು ಸಿನಿಮಾ ಬಿಡುಗಡೆ ಆಗ್ತಾ ಇದೆ. ಇದರಲ್ಲಿ ಕಿಶೋರ್ ಅವರು ಅಭಿನಯಿಸ್ತಾ ಇದ್ದಾರೆ. ಕಿಶೋರ್ ನಿಮಗೆ ಗೊತ್ತೇ ಇದೆ, ಅನೇಕ ಸಿನಿಮಾಗಳಲ್ಲಿ ಅನೇಕ ಭಾಷೆಗಳಲ್ಲಿ ಇವರು ಅಭಿನಯಿಸಿದ್ದಾರೆ. ಕಾಂತಾರದಲ್ಲಿ ಫಾರೆಸ್ಟ್ ಆಫೀಸರ್ ಪಾತ್ರ ಮಾಡಿದರು ಇವರು. ಕಿಶೋರ್ ಬಗ್ಗೆ ನಿಮ್ಗೆ ಗೊತ್ತಿದೆ, ಅವರು ಈ ಚಿತ್ರದಲ್ಲಿ ಅಭಿನಯಿಸ್ತಾ ಇದ್ದಾರೆ. ಆನಂತರ ಧರ್ಮ ಕೀರ್ತಿರಾಜ್ ಅಂದರೆ ಈ ಸಲದ ಬಿಗ್ ಬಾಸ್ ಅಲ್ಲಿ ಇದ್ದರು ಅವರು, ತಲ್ವಾರ್ ಅಂತ ಒಂದು ಸಿನಿಮಾದಲ್ಲಿ ನಟನೆ ಮಾಡ್ತಾ ಇದ್ದಾರೆ. ಆ ಸಿನಿಮಾ ಕೂಡ ಈಗ ಈ ವೀಕ್ ಅಂದರೆ ಏಳಕ್ಕೆ ಬಿಡುಗಡೆ ಆಗ್ತಾ ಇದೆ. ಆಮೇಲೆ ರಾಣಿ ಅಂತ ಹೊಸಬರ ಚಿತ್ರ ಬಿಡುಗಡೆ ಆಗ್ತಾ ಇದೆ. ಆನಂತರ ಭಗೀರಥ ಅಂತ ಒಂದು ಸಿನಿಮಾ ಬಿಡುಗಡೆ ಬಿಡುಗಡೆ ಆಗ್ತಾ ಇದೆ. ಆನಂತರ ಅನ್ಲಾಕ್ ರಾಘವ ಅಂತ ಒಂದು ಸಿನಿಮಾ ಬಿಡುಗಡೆ ಆಗ್ತಾ ಇದೆ. ಇದ್ರ ಬಗ್ಗೆ ಈಗಾಗಲೇ ನೀವು ಕೇಳಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಟೀಸರು ಪೋಸ್ಟರಿಂದ ಸದ್ದು ಮಾಡ್ತಾ ಇದೆ. ಹಾಗಾಗಿ ಈ ವಾರ ಸುಮಾರು ಏಳು ಚಿತ್ರಗಳು ಬಿಡುಗಡೆ ಆಗ್ತಾ ಇದೆ. ಥಿಯೇಟ್ರ್ಗಳೆಲ್ಲ ಯಾರಿಗೆ ಎಷ್ಟೆಷ್ಟು ಸಿಕ್ಕಿದೆ ಅನ್ನೋದು ಗೊತ್ತಿಲ್ಲ. ಪತ್ರಿಕೆಗಳಲ್ಲಿ ನೂರು ಇನ್ನೂರು ಥಿಯೇಟ್ರ್ಗಳು ಕಾಣ್ತವೆ. ಆದರೆ ನಿಜವಾಗಿ ಈ ಸಿನಿಮಾಗಳಿಗೆ ಅಷ್ಟು ಥಿಯೇಟ್ರ್ ಸಿಕ್ಕಿದೆಯೋ ಗೊತ್ತಿಲ್ಲ. ಆದಷ್ಟು ಎಲ್ಲ ಸಿನಿಮಾಗಳಿಗೆ ಥಿಯೇಟ್ರ್ ಸಿಗಲಿ, ಜನ ನೋಡಲಿ ಅಂತ ನಮ್ಮ ಬಯಕೆ. ಒಳ್ಳೆಯದಾಗಲಿ. ನೀವು ಈ ಸಿನಿಮಾ ನೋಡಿ, ಯಾವುದಾದ್ರು ನಿಮಗೆ ಇಷ್ಟ ಇದ್ದ ಸಿನಿಮಾ ನೋಡಿ ನೋಡಿ ಆದಮೇಲೆ ಕಮೆಂಟ್ ಮಾಡಿ. ಒಳ್ಳೆ ಸಿನಿಮಾಗಳಿದ್ದರೆ ಖಂಡಿತ ಸೋಷಿಯಲ್ ಮೀಡಿಯಾದಲ್ಲಿ ಅದರ ಬಗ್ಗೆ ಒಂದು ರೀಲ್ಸ್ ಒಂದು ಮಾಹಿತಿ ಕೊಡಿ. ಯಾಕಂದರೆ ಆದಷ್ಟು ಕನ್ನಡ ಸಿನಿಮಾನ ಜನ ಥಿಯೇಟ್ರಿಗೆ ಬಂದು ನೋಡುವಂತಾಗಲಿ. ಒಂದೇ ವಾರ ಇಷ್ಟು ಸಿನಿಮಾಗಳು ಬಿಡುಗಡೆ ಆದರೆ ನೋಡೋರಿಗೂ ಕಷ್ಟ, ಯಾವುದು ನೋಡೋದು ಯಾವುದು ಬಿಡೋದು ಅಂತ ಅನಿಸುತ್ತೆ. ಅಲ್ಲಿ ಕೂಡ ಚಾಯ್ಸ್ ನೋಡ್ತಾರೆ, ಯಾವ್ದು ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ ಯಾವುದು ಅಂತ ನೋಡ್ತಾರೆ. ಹಾಗಾಗಿ ಒಂದೇ ವಾರ ಇಷ್ಟು ಸಿನಿಮಾಗಳು ಬಿಡುಗಡೆ ಆದರೆ ಪ್ರೇಕ್ಷಕರಿಗೂ ಕಷ್ಟ, ನಿರ್ದೇಶಕರಿಗೂ ಕಷ್ಟ, ಹಣ ಹಾಕಿದ ನಿರ್ಮಾಪಕರಿಗೂ ಕಷ್ಟ ಆಗುತ್ತೆ. ಇದ್ರ ಬಗ್ಗೆ ಕೂಡ ಬಿಡುಗಡೆ ಮಾಡೋರು ಸ್ವಲ್ಪ ನೋಡಿಕೊಂಡು ಬಿಡುಗಡೆ ಮಾಡೋದು ಒಳ್ಳೆಯದು ಅಂತ ಅನಿಸುತ್ತೆ. ಅಥವಾ ಮುಂದಿನ ವಾರ ಇನ್ನಷ್ಟು ಸಿನಿಮಾಗಳು ಇರ್ಬೋದು ಅಂತ ಅವರು ಬಿಡುಗಡೆ ಮಾಡಿದ್ದಾರೋ ಗೊತ್ತಿಲ್ಲ. ಒಟ್ಟಿನಲ್ಲಿ ಈ ವಾರ ಏಳು ಚಿತ್ರಗಳು ಬಿಡುಗಡೆ ಆಗ್ತಾ ಇದೆ. ಜನ ಯಾವ ಸಿನಿಮಾ, ಯಾವ ಚಿತ್ರ ಇಷ್ಟಪಡ್ತಾರೆ, ಯಾವ ಚಿತ್ರ ಬೇಡ ಅಂತಾರೆ ಅಂತ ನೋಡಬೇಕು. ಥಿಯೇಟ್ರ್ಗಳು ಹೇಗೆ ಸಿಕ್ಕಿದೆ ಅಂತ ಗೊತ್ತಿಲ್ಲ. ಮೋಸ್ಟ್ಲಿ ನಿರ್ದೇಶಕರು, ನಿರ್ಮಾಪಕರು, ಆನಂತರ ನಟರು ಇದ್ರ ಬಗ್ಗೆ ಮಾಹಿತಿ ಕೊಡಬೇಕು. ಆದಷ್ಟು ಮಾಹಿತಿ ಕೊಡಿ ಅಂತ ಹೇಳ್ತಾ ಇರೋದು. ಯಾಕಂದರೆ ನೀವು ಸೋಷಿಯಲ್ ಮೀಡಿಯಾದಲ್ಲಿ ಮಾಹಿತಿ ಕೊಟ್ಟಾಗ, ಕರೆಕ್ಟಾದ ಮಾಹಿತಿ ಕೊಟ್ಟಾಗ ಆ ಏರಿಯಾದಲ್ಲಿ ಹತ್ತಿರ ಇದ್ದ ಜನಗಳು ಥಿಯೇಟ್ರಿಗೆ ಬಂದು ಸಿನಿಮಾ ನೋಡ್ತಾರೆ. ಇನ್ನಷ್ಟು ಸಿನಿಮಾ ನೋಡೋದಕ್ಕೆ ಅನುಕೂಲ ಆಗುತ್ತೆ. ಯಾಕೆಂತ ಹೇಳಿದ್ರೆ ಪತ್ರಿಕೆಯಲ್ಲಿ ಒಂದಷ್ಟು ಥಿಯೇಟ್ರ್ಗಳ ಹೆಸರಿರುತ್ತೆ, ಆದರೆ ಅಲ್ಲಿ ಹೋಗಿ ನೋಡಿದಾಗ ಸಿನಿಮಾಗಳೇ ಇರಲ್ಲ. ಹಾಗಾಗಿ ನೀವೇ ಖುದ್ದಾಗಿ ಬಂದು ನೋಡಿಕೊಂಡು ಎಷ್ಟು ಥಿಯೇಟ್ರಲ್ಲಿ ಸಿನಿಮಾ ಇದೆ ಅಂತ ಹೇಳೋದು ಒಳ್ಳೇದು ಅನಿಸುತ್ತೆ. ಎಲ್ಲರಿಗೂ ಒಳ್ಳೇದಾಗಲಿ. ಸಿನಿಮಾ, ಎಲ್ಲ ಸಿನಿಮಾಗಳು ಸಕ್ಸಸ್ ಆಗಲಿ. ಸಿನಿಮಾ ಹೇಗಿತ್ತು ಅಂತ ನೋಡಿದವ್ರು ದಯವಿಟ್ಟು ಕಮೆಂಟ್ ಮಾಡಿ. ಮತ್ತೆ ಸಿಗೋಣ. ಚಾನಲ್ ನೋಡ್ತಾ ಇರಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ. Thank you.